ನಮಸ್ಕಾರ ಸ್ನೇಹಿತರೆ, BAVSM ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ನಾನು ವೀರಭದ್ರಯ್ಯ ದೇಮಯ್ಯ, ನಿವೃತ್ತ ಭೂರಸಾಯನ ಶಾಸ್ತ್ರಜ್ಞರು. ಈಗ ರಾಷ್ಟ್ರಕವಿ ಕುವೆಂಪುರ ಬಗ್ಗೆ ಒಂದು ನಮನ. ಅವರು ಜನನ ಆಗಿದ್ದು 1904 ಡಿಸೆಂಬರ್ 29. ರಾಷ್ಟ್ರಕವಿ ಕುವೆಂಪು ಅವರ ತಾಯಿಯ ಹೆಸರು ಸೀತಮ್ಮ, ಅವರ ತಂದೆಯ ಹೆಸರು ವೆಂಕಟಪ್ಪ ಗೌಡ. ಅವರು ಬಾಲ್ಯದಲ್ಲಿ ದಕ್ಷಿಣ ಕನ್ನಡದ ಶಿಕ್ಷಕರಿಂದ ಮನೆ ಶಾಲೆ ಮಾಡಲ್ಪಟ್ಟರು. ಉದ್ಯೋಗ ಕವಿಗಳು, ಕಾದಂಬರಿಕಾರರು, ನಾಟಕಕಾರರು. ಶೈಕ್ಷಣಿಕ ಭಾಷೆ ಕನ್ನಡ. ಸಾಹಿತ್ಯ ಪ್ರಕಾರ ಕಾದಂಬರಿಕಾರರು, ನಾಟಕಕಾರರು. ನವೋದಯ ಚಳುವಳಿಯಲ್ಲಿ ಸಕ್ರಿಯ ಭಾಗವಹಿಸಿದ್ದರು. ಗಮನಾರ್ಹ ಪ್ರಶಸ್ತಿಗಳು: ಪದ್ಮಭೂಷಣ 1958, ಜ್ಞಾನಪೀಠ ಪ್ರಶಸ್ತಿ 1967, ಕರ್ನಾಟಕ ರತ್ನ ಪ್ರಶಸ್ತಿ 1992, ಪದ್ಮವಿಭೂಷಣ ಪ್ರಶಸ್ತಿ 1988. ಸಂಗಾತಿ ಹೇಮಾವತಿ, ಮಕ್ಕಳು ಪೂರ್ಣಚಂದ್ರ ತೇಜಸ್ವಿ. 11 ನವೆಂಬರ್ 1994ರಂದು ತಮ್ಮ ಸುದೀರ್ಘ 89 ವಯಸ್ಸಿನಲ್ಲಿ ನಿಧನರಾದರು. ಬನ್ನಿ ಸ್ನೇಹಿತರೆ, ಅವರ ನಮನವನ್ನು ಮಾಡುತ್ತಾ, ಆನಂದಮಯ ಈ ಜಗಹೃದಯ ಏತಕ್ಕೆ ಭಯ ಮಾಣು, ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣು, ಆನಂದಮಯ ಈ ಜಗಹೃದಯ ಎನ್ನುವ ಹಾಡನ್ನು ಹಾಡ್ತಾ ಇದ್ದಾರೆ ವೀರಭದ್ರಯ್ಯ ದೇಮಯ್ಯ, ದೃಷ್ಟಿಗ್ರಾಮ ಶಾಲಾ ಶಿಕ್ಷಕರು, ಕಲೆ ಮತ್ತು ವಿಜ್ಞಾನ ಶಾಲೆ, ಗೋಪನಹಳ್ಳಿ. ಕೇಳಿ. ಆನಂದಮಯ ಈ ಜಗಹೃದಯ ಏತಕ್ಕೆ ಭಯ ಮಾಣೋ, ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ, ಆನಂದಮಯ ಈ ಜಗಹೃದಯ. ಬಿಸಿಲಿದು ಬರಿ ಬಿಸಿಲಲ್ಲವೋ, ಸೂರ್ಯನ ಕೃಪೆ ಕಾಣೋ, ಸೂರ್ಯನು ಬರಿ ರವಿಯಲ್ಲವೋ, ಆ ಭ್ರಾಂತಿಯ ಮಾಡೋ. ಬಿಸಿಲಿದು ಬರಿ ಬಿಸಿಲಲ್ಲವೋ, ಸೂರ್ಯನ ಕೃಪೆ ಕಾಣೋ. ಸೂರ್ಯನು ಬರಿ ರವಿಯಲ್ಲವೋ, ಆ ಭ್ರಾಂತಿಯ ಮಾಣೋ. ಆನಂದಮಯ ಈ ಜಗ ಹೃದಯ, ಆನಂದಮಯ ಈ ಜಗ ಹೃದಯ. ಏತಕ್ಕೆ ಭಯ ಮಾಡೋ ಸೂರ್ಯೋದಯ ಚಂದ್ರೋದಯ, ದೇವರ ದಯ ಕಾಣೋ. ಆನಂದಮಯ ಈ ಜಗ ಹೃದಯ. ರವಿವದನವೇ ಶಿವ ಸದನವೋ, ಬರಿ ಕಣ್ಣದು ಮಣ್ಣೋ. ಶಿವನಿಲ್ಲದೆ ಸೌಂದರ್ಯವೇ ಶವಮುಖದ ಕಣ್ಣೋ. ರವಿವದನವೇ ಶಿವ ಸದನವೋ, ಬರಿ ಕಣ್ಣದು ಮಣ್ಣೋ. ಶಿವನಿಲ್ಲದೆ ಸೌಂದರ್ಯವೇ ಶವಮುಖದ ಕಣ್ಣೋ. ಆನಂದಮಯ ಈ ಜಗ ಹೃದಯ, ಏತಕ್ಕೆ ಭಯ ಮಾಡೋ ಸೂರ್ಯೋದಯ ಚಂದ್ರೋದಯ, ದೇವರ ದಯ ಕಾಣೋ. ಆನಂದಮಯ ಈ ಜಗ ಹೃದಯ. ಉದಯದೊಳೇನ್ ಹೃದಯವ ಕಾಣ್, ಅದೇ ಅಮೃತದ ಹಣ್ಣೋ. ಶಿವ ಕಾಣದೆ ಕವಿ ಕುರುಡನೋ, ಶಿವ ಕಾವ್ಯದ ಕಣ್ಣೋ. ಉದಯದೊಳೇನ್ ಹೃದಯವ ಕಾಣ್, ಅದೇ ಅಮೃತದ ಹಣ್ಣೋ. ಶಿವ ಕಾಣದೆ ಕವಿ ಕುರುಡನೋ, ಶಿವ ಕಾವ್ಯದ ಕಣ್ಣೋ. ಆನಂದಮಯ ಈ ಜಗ ಹೃದಯ, ಏತಕ್ಕೆ ದಯ ಮಾಣೋ ಸೂರ್ಯೋದಯ ಚಂದ್ರೋದಯ, ದೇವರ ದಯ ಕಾಣೋ. ಆನಂದಮಯ ಈ ಜಗ ಹೃದಯ.